ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಬೆಳಗ್ಗೆ ಬೇಗನೆ ಎದ್ದು ನಾನು ಮಠಕ್ಕೆ ಬರಬೇಕಾಗಿತ್ತು ಇವತ್ತು ರಾಯರ ಮಠಕ್ಕೆ. ಹಂಗಾಗಿ ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಬಂದಿದ್ದೀನಿ. ಇಲ್ಲಿ ನೋಡಿ ರಾಯರ ಮಠ, ಇದು ಕಾಮಧೇನು ಕ್ಷೇತ್ರ ಅಂತ. ನಾನು ಎಂಟನೇ ಮೈಲಿಯಿಂದ ಬಸ್ ಹತ್ಕೊಂಡು ಬಂದಿದ್ದು ಮಾದನಾಯಕನಹಳ್ಳಿ ಬಸ್ ಸ್ಟಾಪ್ಗೆ. ಬಸ್ ಸ್ಟಾಪಲ್ಲೇ ಆಟೋ ಎಲ್ಲ ಸಿಗ್ತವೆ ಈ ಕಾಮಧೇನು ಕ್ಷೇತ್ರಕ್ಕೆ ಹೋಗೋಕ್ಕೆ. ಬಸ್ಸು ಕೂಡ ಬರುತ್ತಂತೆ, ಆದರೆ ಮಠದ ಹತ್ರಕ್ಕೆ ಬಿಡಲ್ವಂತೆ. ಆಟೋದವರೇ ಹೇಳ್ತಾರೆ ಬಸ್ಸು ಕೂಡ ಬರ್ತವೆ, ಆದರೆ ಆಟ್ ಮಠದ ಹತ್ರ ಬಿಡಲ್ಲ, ಆಟೋದಲ್ಲಿ ಬಂದರೆ ಉತ್ತಮ ಅಂತ. ಗೊತ್ತಿಲ್ಲ, ನಾನು ಹೋದಾಗ ನಾನು ತುಂಬ ಸಲ ಹೋಗಿದ್ದೀನಿ, ಆದರೆ ಬಸ್ ಯಾವ ನನ್ನ ಕಣ್ಣಿಗೆ ಕಾಣಿಸಿಲ್ಲ ಇದುವರೆಗೂ. ಇಲ್ಲಿಗೆ ಹೋಗೋದಕ್ಕೆ ಭಾಳ ಈಸಿ ರಸ್ತೆ, ಭಾಳ ಚೆನ್ನಾಗಿರುತ್ತೆ. ಇಲ್ಲಿ ಸಾಯಿಬಾಬಾ ಟೆಂಪಲ್ ಕೂಡ ಒಂದೇ ಜಾಗದಲ್ಲಿದೆ. ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ಎರಡು ದೇವಸ್ಥಾನ ಒಂದೇ ಹತ್ರ ಇದೆ. ಇಲ್ಲಿ ಊಟ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತೆ, ಮಧ್ಯಾಹ್ನ ಕೂಡ ಊಟ ಕೊಡ್ತಾರಂತೆ. ನಾವು ಹೋದಾಗ ಬೆಳಿಗ್ಗೆ ಹತ್ತುವರೆ, ಅಲ್ಲೇ ಪ್ರಸಾದ ಕೊಟ್ಟರು, ಮೊಸರನ್ನ ತಿಂದ್ಕೊಂಡು ನೋಡಿ ಇಲ್ಲಿ ಸಂತೆ ನಡೀತಾ ಇತ್ತು. ಈ ಸಂತೆ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಬಂದೆ ಮನೆಗೆ. ಮನೆಗೆ ಬಂದಮೇಲೆ ಸ್ವಲ್ಪ ಮಸಾಲೆ ಬಾಕ್ಸ್ ಎಲ್ಲ ಏನೋ ಖಾಲಿ ಮಾಡಿ ತೊಳೆದಿಟ್ಟಿದ್ದೆ, ಅದನ್ನೆಲ್ಲ ಸ್ವಲ್ಪ ಮತ್ತೆ ಮಸಾಲೆಗಳನ್ನೆಲ್ಲ ತುಂಬಿಸ್ಕೊಂಡು ಈಗ ಹೊಟ್ಟೆ ಹಶ್ವಾಗ್ತಾಯಿದೆ. ಅಲ್ಲೇ ಒಂದು ಗಂಟೆ ಆಗ್ತಾ ಬಂತು ಟೈಮು. ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ಒಟ್ಟಿಗೆ ಮಾಡಿಬಿಡೋಣ ಅಂತೇಳಿ ಇವತ್ತು ಮಾಡ್ತಾಯಿದ್ದೀನಿ. ನಾನು ಮಾಡ್ತಿರೋ ಅಡುಗೆ ಬಂದು ನನ್ನ ಒಬ್ಳಿಗೇನೆ ಅಲ್ವಾ. ಹೆಸ್ರು ಕಾಳು ಮೊಳಕೆ ಬಂದಿತ್ತು, ಹಂಗಾಗಿ ಪಾಲಕ್ ಸೊಪ್ಪೆಲ್ಲ ತೊಳೆದಿಟ್ಟೋಗಿದ್ದೆ. ಸ್ವಲ್ಪ ಮೊಳಕೆ ಬಂದಿತ್ತಷ್ಟೇ ಹೆಸ್ರು ಕಾಳು. ಅವಷ್ಟನ್ನು ಹಾಕ್ಕೊಂಡು ದೋಸೆ ಮಾಡ್ಕೊಳ್ಳೋಣ ಅಂತ. ಇವಾಗ ಚಳಿಗೆ ಅನ್ನನೂ ತಿನ್ನೋದಕ್ಕಾಗಲ್ಲ, ಏನೋ ಒಂಥರ. ಅಲ್ಲೂ ಕೂಡ ಮಳೆ, ಮಠದಲ್ಲೂ ಕೂಡ ಮಳೆ ಬಂತು, ಮಠದಲ್ಲಿರುವಾಗಲೂ ಕೂಡ. ಹಂಗಾಗಿ ಮನೆಗೆ ಬಂದಾಗ ದೋಸೆ ಏನಾದರೂ ತಿನ್ನೋಣ ಅಂತ ಅನ್ನಿಸ್ತು, ಸ್ವಲ್ಪ ಖಾರ ಖಾರವಾಗಿ ಚಟ್ನಿ ಮಾಡಿಕೊಂಡು. ಹಂಗಾಗಿ ಈಗ ದೋಸೆ ಮಾಡ್ಕೊತಾ ಇದ್ದೀನಿ. ಹೆಸರು ಕಾಳಿನ ದೋಸೆ ಇದು. ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಖಂಡಿತ ಟ್ರೈ ಮಾಡಿ, ಭಾಳ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ ಇದು. ಸ್ವಲ್ಪ ಹೆಸರು ಕಾಳನ್ನ ಉಳಿಸಿಟ್ಕೊತೀನಿ, ಯಾಕೆಂದರೆ ಸಾಯಂಕಾಲ ಟೀ ಟೈಮಲ್ಲಿ ಏನಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ಇದ್ರದ್ದು ಸ್ಯಾಲೆಡ್ ಮಾಡ್ಕೊಂಡು ತಿಂತೀನಿ. ನಾನು ಈ ಥರನೇ ಹೆಲ್ತಿಯಾಗಿ ಹುಡುಕ್ತಾ ಇರ್ತೀನಿ ಎಲ್ಲ. ಈಗ ಹೆಸರು ಕಾಳು ಹಾಕಿದೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿ, ಖಾರ ಇಲ್ಲ ಅದಕ್ಕೆ ಎರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಶುಂಠಿನ ಹಾಕ್ಕೊಂಡು ಆಮೇಲೆ ನಾನು ತೊಳೆದು ಎತ್ತಿಟ್ಕೊಂಡಂಥ ಪಾಲಕ್ ಸೊಪ್ಪೇನಿತ್ತು ಇದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಸೊಪ್ಪು ಅಷ್ಟನ್ನು ಸೇರಿಸ್ಕೊಳ್ಳಿ, ಭಾಳ ಚೆನ್ನಾಗಿರುತ್ತೆ. ನಾರ್ಮಲ್ ದೋಸೆ ಥರನೇ ಕ್ರಿಸ್ಪಾಗಿ ಚೆನ್ನಾಗಿ ಬರುತ್ತೆ. ಜೊತೆಗಿಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಜೀರ್ಣ ಕೂಡ ಚೆನ್ನಾಗಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನು ಇದನ್ನು ರುಬ್ಬಲಿಕ್ಕೆ ನಾನು ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ. ನೀರನ್ನ ನೋಡಿ ಹಾಕ್ಕೊಳ್ಳಿ ದಯವಿಟ್ಟು, ತುಂಬ ತೆಳುವಾದರೆ ತವಾಗೆ ಅಂಟ್ಕೊಳ್ಳುತ್ತೆ, ಇದು ಹಂಚಿಗೆ ಅಂಟ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ.
ಒಂದೇ ಸಮನಾಗಿ ಹಿಟ್ಟನ್ನ ರುಬ್ಕೊಂಡಿದ್ದಾಯಿತು ನೋಡಿ. ಈ ರೀತಿ ರುಬ್ಕೊಂಡಿದ್ದೀನಿ. ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನಾಗಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ದೋಸೆ. ಆದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳೆಲ್ಲ ತರಕಾರಿ ತಿನ್ನಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ, ಭಾಳ ಚೆನ್ನಾಗಿರುತ್ತೆ, ಒಳ್ಳೆಯದಿದು. ಈಗ ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಸೈಡಲ್ಲಿ ಇಟ್ಕೊಂಡು ಚಟ್ನಿನ ರೆಡಿ ಮಾಡ್ಕೊತೀನಿ. ಚಟ್ನಿ ನಾನು ತುಂಬ ಜನ ಏನು ಮಾಡ್ತಾರೆ ಅಂದರೆ ಕೆಚಪ್ಪಲ್ಲಿ ತಿನ್ಕೊತಾರೆ, ಗ್ರೀನ್ ಚಟ್ನಿಲಿ ತಿನ್ಕೊತಾರೆ. ನಂಗೆ ತಿಂದರೆ ಅದು ಸರಿ ಹೋಗಲ್ಲ. ನನಗೆ ಸ್ವಲ್ಪ ಹಳ್ಳಿ ಶೈಲೀಲಿ ಖಾರ ಖಾರವಾಗಿ ತೆಂಗಿನಕಾಯಿ ಹಾಕಿ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನಿಲ್ಲಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೂಡ ಎರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವಿನ ಸೊಪ್ಪು ಇದಿಷ್ಟು ಹಾಕಿ ಸಣ್ಣದಾಗಿ ಹುರ್ಕೊತೀನಿ ಚೆನ್ನಾಗಿ. ಹುರಿದಂಥ ಮೆಣಸಿನ್ಕಾಯಿ ಎಲ್ಲ ಇದ್ರೊಳಗಡೆ ಹಾಕ್ಕೋಬೇಕು. ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ ಮೊದಲು, ಒಂದೆರಡು ಚಮಚ ತೆಂಗಿನಕಾಯಿ, ಒಂದು ಇಡಿಯಾಗುವಷ್ಟು ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು. ಅದಾದಮೇಲೆ ನಾನು ಹುರಿದಿಟ್ಕೊಂಡಿರೋವಂಥ ಮೆಣಸಿನ್ಕಾಯಿ, ಸ್ವಲ್ಪ ನೀರು ಹಾಕ್ಕೊಂಡು ಚಟ್ನಿನ ಚಟ್ನಿ ಅದಕ್ಕೆ ರುಬ್ಕೊತೀನಿ. ಇಷ್ಟೇ, ಇದಕ್ಕೆ ಒಗ್ಗರಣೆ ಏನೂ ಮಾಡಲ್ಲ ನಾನು. ಇಲ್ಲಿ ನೋಡಿ, ಇಲ್ಲಿ ದೋಸೆ ಬ್ಯಾಟರ್ ಏನು ನಾವು ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಇದನ್ನು ದೋಸೆ ಹಾಕ್ಕೊತಾ ಇದ್ದೀನಿ. ತವಾ ಕಾಯ್ದಿತ್ತು, ಇದ್ರ ಮೇಲೆ ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದೆ, ಹಂಗಾಗಿ ಇದೇ ತವಾ ಮೇಲೆ ನಾನು ದೋಸೆನ ಹಾಕ್ಕೊತಾ ಇದ್ದೀನಿ. ಭಾಳ ಭಾಳ ಕ್ರಿಸ್ಪಾಗಿ ಬಂದಿತ್ತು ದೋಸೆ. ಈ ಚಳಿಗಂತೂ ಸೂಪರಾಗಿತ್ತು. ಇನ್ನು ಚಟ್ನಿ ಕೂಡ ಖಾರ ಖಾರವಾಗಿ ಚೆನ್ನಾಗಿತ್ತು. ನಿಮಗೆ ಎಣ್ಣೆ ಬೇಕಾ ತುಪ್ಪ ಬೇಕಾ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಚಟ್ನಿನ ಸ್ವಲ್ಪ ಗಟ್ಟಿಯಾಗೆ ಮಾಡಿಕೊಂಡಿದ್ದೆ. ಈಗ ದೋಸೆ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ. ಎರಡು ಸೈಡು ಬೇಯಿಸ್ಕೊಳ್ಳಿ, ಭಾಳ ಚೆನ್ನಾಗಿರುತ್ತೆ. ಒಂದು ಟೈಮ್ಗೆ ಏನಪ್ಪ ಮಾಡೋದು ಅಂತಿದ್ನಲ್ಲ, ಅದಕ್ಕೆ ಬಂದು ಇದೇ ದೋಸೆನ ಮಾಡಿಕೊಂಡೆ.
ಮಧ್ಯಾಹ್ನದ ದಿನ ಕಳೀತು. ಸಾಯಂಕಾಲ ಗೆಣಸು ಬೇಯಿಸ್ಕೊತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.